ಗರಿಗಳ ಭಾನುವಾರ ಪವಿತ್ರ ವಾರಕ್ಕೆ ನಾಂದಿ ಹಾಡುವ ಶುಭ ದಿನವಾಗಿದೆ. ಗರಿಗಳ ಭಾನುವಾರದೊಂದಿಗೆ ಪವಿತ್ರ ವಾರಕ್ಕೆ ನಾವು ಹೆಜ್ಜೆ ಇಡುತ್ತಾ ಇರಬೇಕಾದರೆ ಆ ದಿನದ ವಿಚಾರಗಳನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ಳಲು ನಾವು ಬಯಸೋಣ. ಪ್ರಭು ಯೇಸು ಕ್ರಿಸ್ತರು ಜೆರುಸಲೇಂ ನಗರವನ್ನು ಪ್ರವೇಶಿಸುತ್ತಾರೆ. ಜೆರುಸಲೇಂ ನಗರವನ್ನು ಅವರು ಪ್ರವೇಶಿಸ್ತಾ ಇರಬೇಕಾದರೆ ಅಲ್ಲಿ ಅವರು ಸಂತೋಷವಾಗಿರಲು, ಮೋಜಿನ ಕೂಟವನ್ನು ನಡೆಸಲು ಹೋಗ್ತಾ ಇಲ್ಲ. ಬದಲಾಗಿ ತಮಗೆ ಸಾವಿದೆ ಎಂದು ಗೊತ್ತಿದ್ದರೂ ಕೂಡ ಅವರು ಆ ಕಡೆ ಹೆಜ್ಜೆಯನ್ನು ಇರಿಸ್ತಾರೆ. ನಾರ್ಮನ್ ವಿನ್ಸೆಂಟ್ ಪೀಲ್ ತನ್ನ ಆತ್ಮಕಥನ the power of positive ಲಿವಿಂಗ್ನಲ್ಲಿ ಯೇಸುಕ್ರಿಸ್ತರು ಪುರಪ್ರವೇಶ ಮಾಡುವುದನ್ನು ಅಥವಾ ಜೆರುಸಲೇಂ ನಗರವನ್ನು ಪ್ರವೇಶಿಸುವುದನ್ನು ಬಹಳ ಚೆನ್ನಾಗಿ ವಿವರಿಸಿ ಹೇಳ್ತಾರೆ. ಎಂತಹ ಧೈರ್ಯಶಾಲಿ ವ್ಯಕ್ತಿ ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ. ತಾವು ಹೋಗುತ್ತಿರುವಂತಹ ಸ್ಥಳದಲ್ಲಿ ತಮಗೆ ಸಾವು ಕಟ್ಟಿಟ್ಟ ಬುತ್ತಿ ಎಂದು ಗೊತ್ತಿದ್ದರೂ ಕೂಡ ಪ್ರಭು ಯೇಸು ಕ್ರಿಸ್ತರು ಆ ಕಡೆ ಪಯಣವನ್ನು ಬಳಸ್ತಾರೆ ಅಂತ ಹೇಳಿ ವಿಜಯ ಜಯಕಾರವನ್ನು ಕೂಗ್ತಾ ಇದ್ದಂತಹ ಆ ಜನ ಒಂದೇ ವಾರದಲ್ಲಿ ಯಾವ ರೀತಿ ಮಾರ್ಪಾಡಾಗುತ್ತಾರೆ ಎನ್ನುವುದನ್ನು ನಾವು ನೋಡುತ್ತೇವೆ. ದಾವೀದ ಕುವರನಿಗೆ ಹೊಸಾನ ಎಂದು ನುಡಿದಂತಹ ಅದೇ ಜನ ಪ್ರಭು ಯೇಸು ಕ್ರಿಸ್ತರನ್ನು ಶುಭ ಶುಕ್ರವಾರದಂದು ಈತನನ್ನು ಶಿಲುಬೆಗೇರಿಸಿ ಶಿಲುಬೆಗೇರಿಸಿ ಎಂದು ನುಡಿಯುತ್ತಾರೆ. ಬರಬ್ಬನನ್ನು ನಮಗೆ ಬಿಟ್ಟುಕೊಡಿ, ಈತನನ್ನು ಬಂಧನಕ್ಕೆ ತಳ್ಳಿರಿ ಎಂದು ನುಡಿಯುತ್ತಾರೆ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಜೀವನದ ವಿಪರ್ಯಾಸದಲ್ಲಿ ನಾವು ಇರಬೇಕಾದರೆ ಹಗಲು ಕತ್ತಲ ರೀತಿಯಲ್ಲಿ ಒಳಿತು ಕೆಡುಕುಗಳ ನಡುವೆ ಯಾವಾಗಲೂ ಯುದ್ಧ ನಡೆಯುತ್ತಾ ಇರುತ್ತದೆ. ಒಬ್ಬರು ಜೈಕಾರವನ್ನು ಕೂಗಿದ್ದಾರೆ ಎಂದ ತಕ್ಷಣ ನಾವು ಆಕಾಶದ ಎತ್ತರಕ್ಕೆ ಬೆಳೆಯಕೂಡದು. ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿದರು ಎನ್ನುವ ಹಾಗೆ ಜನ ನಮ್ಮನ್ನು ಹೊಗಳುತ್ತಾ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಏನಾದರೂ ಒಂದು ಒಂದು ಹುಲಿ ಹಳ್ಳಕ್ಕೆ ಬಿತ್ತು ಅಂತ ಹೇಳಿದರೆ ನನ್ನದೊಂದು ಕಲ್ಲಿರಲಿ ಎಂದು ನುಡಿತಾ ಇದ್ದರಂತೆ. ಆ ರೀತಿಯಲ್ಲಿ ನಾವು ಕೂಡ ಒಳಿತಾದರೂ ಕೆಡಕಾದರೂ ಕೂಡ ಪ್ರಭುವಿನ ಸನ್ನಿಧಾನದಲ್ಲಿ ಜೀವಿಸುವ ಶಕ್ತಿಯನ್ನು ಪಡೆದುಕೊಳ್ಳೋಣ. ನಮಗೆ ಯಾರಾದರೂ ಧಿಕ್ಕಾರವನ್ನು ಕೂಡಿದರೂ ಕೂಡ ದಾವೀದ ಕುವರನಿಗೆ ಹೊಸಾನ ಎನ್ನುವಂತಹ ಮಾತು ನಮ್ಮ ಹೃದಯದಲ್ಲಿ ನೆಲೆಗೊಳ್ಳುವಂತಾಗಲಿ. ನಾವೆಲ್ಲರೂ ಕೂಡ ಭಕ್ತಿ ವಿಶ್ವಾಸದಿಂದ ಈ ಪವಿತ್ರ ವಾರಕ್ಕೆ ಹೆಜ್ಜೆ ಇಡೋಣ. ಗರಿಗಳ ಭಾನುವಾರವನ್ನು ಅರ್ಥಗರ್ಭಿತವಾಗಿ ಆಚರಿಸೋಣ.